ಆಹಾ ಯಪ್ಪ, ಕೊಂದೆ ಹೋಗಿದ್ರಲ್ಲ, ತಳಗ ಏನ್ ಇಟ್ರು ಕುಂಡಿ ಪಂಚರ್ ಆಗಿ ಹೋಯ್ತಲ್ಲ. ಒಂದು ಬುದ್ಧಿ ಬಂದ ಅಂದ್ರಲ್ಲ, ಏ ನಾಲಾಯ್ ಗೋಳೆ ಏನ್ ರೇಟ್ರಿ ನೋಡ್ದಮ್ಮನು. ಯಪ್ಪ, ಅದ ಹಡ್ಸಿ ಮಕ್ಕಳೇ, ಆ ತಳಗ ಮುಳ್ಳು ಇಟ್ರಿ, ಬಬ್ಲಿ ಮುಳ್ಳ. ನಿಮಗ ಇಂದ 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 ನಿಮಗ್ ತೊಳಿದ್ ಬಿಡಲ್ಲ. ಏನ್ ಆಗೋದ ಅಲ್ಲಿ ಇಲ್ಲೇ ರಗತ್ ಹೋಗ್ಲಿ ಅಂತ ಖರೆ. ದವಾಖಾನಿ ಹೋಗಲ್ಲ, ಮನಿಗ್ ಹೋಗಲ್ಲ, ಇನ್ ನಿಮಗ್ ನೋಡ್ಲಾರ್ದೆ ಬಿಡಲ್ಲ. ಯವ್ವ ಬಸ್ಯಾ ಬಾ ಇಲ್ಲಿ.
ಸರ್
ಯಾರ ಏನ್ ಮಾಡ್ರಿ ಹೇಳ್ರ ನನ್ನ ಬಸ್ಯಾ ಹೇಳು.
ಸರ್, ನಾ ಯಾನು ಮಾಸ್ತರ್, ನನಗೆ ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಇವ್ರು ನಾ ಒಂದಕ್ ಹೋಗಿದ.
ಸರ್, ನನಗ ಮಾತ್ರ ಇವನ್ ಮ್ಯಾಗ ಡೌಟ್ ನೋಡ್ರಿ, ಕುಮ್ಮೇನೆ ಇಟ್ಟಾನ ಸರ್ ಇವ.
ಇವನೇ ಇದ್ರಿ ಸರ್, ನಾವ್ ಎಲ್ಲಾರು ಒಂದಕ್ ಹೋಗಿದೇವ್ರಿ.
ಕುಮ್ಮೆನೆ ರೀ, ನಾವೆಲ್ಲಾರು ಒಂದ ಪೀಜರ್ ಕುಮ್ಮೆನೆ ಇಟ್ಟನ್.
ಸರ್, ಇವ್ರು ನಾಲ್ಕು ಮಂದಿ ಇದ್ರಿ ಸರ್, ನಾ ಎಲ್ಲ ಹೋಗಿದ್ರಿ ನಾವ್.
ಒಮ್ಮೆ ಕೇಳ್ತಿರು, ನಾನೇ ಹೊರಗೆ ಹೋಗಿದ್ದೆ, ನೀವು ಇಟ್ಟಿರಿ.
ನಾವ್ ಎಲ್ಲ ಬರೋಗಿದ್ದೇವ್, ನಾವ್ ಬರಾಟೆ ಬಂದ್ ಕೂತೇವ್ರಿ ಇಲ್ಲಿ.
ಮಾಸ್ತರ್ ಬರುತ್ತ ಇಟ್ಟಿರಿ, ಎಷ್ಟ್ ಡಾಬಾ ಇಟ್ಟಿರಿ ನೀವು?
ನಾವ್ ಬರಲ್ಲ ಏನನ್ನಿ.
ಏನ್ ಸುಮಾರು ಕೈ ಹೊಡಿತೀರೋ? ಮೊದಲು ನೀವು ಇಟ್ಟು ನಮ್ಮ ಮ್ಯಾಗ ಹಾಕ್ತೀರಿ.
ಎಲ್ಲಿದ್ರೆ ಮಾತಾಡ ಕುಮ್ಮೆ.
ಏ ಹಾಕಿ ಹಾಕಿ ಅವನಿಗೆ, ನಮ್ಮ ಹೆಸರು ಹಾಕಳ
ಏಯ್
ಏ
ನೀ ಲತ್ತಿ ತಿತ್ತಿ ನೋಡಿ ಹಾಕಿ ಇಡುತ್ತಾರ ಇಟ್ಟು ನಮ್ಮ ಹೆಸರು ಹೇಳ್ತಿದ್ದೆ ಅಲ್ಲಿ.
ಹೇಳ್ತಾ.
ತಪ್ಪಾಗ ಕೇಳಿ ಮಾಸ್ತರ್ಗ
ತಪ್ಪ
ನೀ ಹೇಳಿ
ನೀ ಹೇಳು.
ಅಂತ ಕೇಳ್ತಿ ಏನೇನ ನಾವು
ಹೇಳಿ.
ನೀ ಹೇಳ.
ಬ್ಯಾಟ್ ಬಾಲ್ ಆಡತ್ತೀವಿ ಅಲ್ಲಿ.
ಯಾಕೆ ಹೇಳಿ ನೀ ಇಟ್ಟಿದಿ?
ಯಾರ್ ಮಾಡ್ರಿ ಇದ್ರ ಪಕ್ಕ ಗೊತ್ತದ. ಕುಮಾರ್ ಅಂತೂ ಮಾಡಿಲ್ಲ, ಇದರ ಪಕ್ಕ ಗುದ್ದಪ್ಪನೆ ಮಾಡ್ಯಾನ. ಗುದ್ದಪ್ಪ ಹೇಳ್ದಿ ಎಲ್ಲಾರು ಉಳಿತಿರಿ, ಇಲ್ಲಾಂದ್ರ ಉಳ್ಳೇಡ್ಸಿ ಹೊಡಿತೀನಿ ಅವ್ನ.
ಓ ಸರ, ನನ್ನ ಕಣ್ಣಿಲ್ಲ ಸ್ವತಃ ನನ್ನ ಕಣ್ಣಿಲ್ ನೋಡಿರಿ ಇವ ಇಟ್ಟು ಕುಮ್ಯಾ.
ಕುಮ್ಮೆನೆ ಮಾಡ್ಯಾನ್ರಿ ಸರ್, ಕುಮ್ಮೆನೆ ಮಾಡ್ಯಾನ್ರಿ.
ಇವನೇ ಸರ್, ಇವನೇ ಇಟ್ಟನ್ರಿ.
ನಾವ್ ಬರಾಟಿಗೆ ಟಾವರ್ ಹಚ್ಚಿ ಹಿಂಗ ಸರ್ಲಿತ್ತಂದ್ರ ಆಟಾಡಿ ನಾವು ಬಂದಿದ್ವಿ. ಯಾ ಮಾಡಿದೆ ಅಂದ್ರ ಅವ್ರ ಕುರ್ಚಿ ಅವ್ರ ಸರ್.
ಹಾ.
ಮಾಸ್ತರ್ ಎಲ್ಲಾರು ಒತ್ತಾಟಾಗ್ಯಾರ, ನಾನು ಒಬ್ಬನೇ ಹಾಕ್ಯಾರ, ನಾ ಇಟ್ಟಿಲ್ಲ.
ಅಲ್ಲೇ ಇಟ್ಟಿರ ಹೇಳ್ರಿ.
ನಾನ್ ನೋಡಿದಲ್ಲ.
ಏ ಇಟ್ಟಿಲ್ಲ, ನಾವ್ ನಮ್ ಕಣ್ಣಿಲ್ ಸ್ವತಃ ನೋಡಿದ್ರೆ ಟಾವೆಲ್ ಹಾಕಿ ಹಿಂದ್ ಸರಿ ಅದು.
ನಾ ಈ ಬುಳಿಗೆ ಬಷನ್ ಮ್ಯಾಗಾರ ನಂಬಿಕೆ ಅದಿಲ್ರಿ ನಿಮ್ಗ.
ಈಗ ಏನದ ಬುದ್ಧಿ ಇದು ತಪ್ಪ ಅವನೇ ಇಟ್ಟಾನ.
ಟಾವೆಲ್ ಟಾವೆಲ್ ಯಾಕೆ ಹಾಸ್ಲತ್ತಿದ್ ನೀನ್ ಕುರ್ಚಿ ಮ್ಯಾಗ?
ಯಾರು ಹೇಳೇ ಇಲ್ಲ, ನೀವೇ ಮಾಡ್ರಿ ಎಲ್ಲ.
ಯಾರ್ ಕುರ್ಚಿ ಯಾರು ಸರ್?
ಏ ತಮ್ ತಮ್ ನನಗ್ ಗೊತ್ತದ, ಅವ ಏನು ಮಾಡಿಲ್ಲ. ಯಾರ ಉಡಾಳತನ ಮಾಡೋರ ಅಂದ್ರ ನೀವ್ ನಾಲ್ಕೇ ಮಂದಿ.
ಅಡಿಪ್ಯ.
ಅದು ಅವ ಏನ ಸಣ್ಣವನ, ನಿಮಗೆಲ್ಲ ಪೂರಾ ಕೋಣ ಆಗಿರಿ. ಯಾರ್ ಮಾಡ್ರಿ ಖರೆ ಹೇಳ್ರಿ, ಇಲ್ಲಾಂದ್ರ ಬೂಟ್ ಆಡಸ್ ನೋಡ್.
ಏ ಯಾರ್ ಮಾಡ್ಯಾರ?
ಓ ಸರ್, ನಾವ್ ಮಾಡಿಲ್ರಿಪ್ಪ, ನಾವ್ ಯಾವ ಮಾಡಿಲ್ರಿ.
ಏ ನಾವ್ ಮಾಡ್ಯಪ್ಪ ಮನ್ಯಾಗ.
ಸರ, ನನಗ್ ಗೊತ್ತದ್ರಿ, ಇವ ಆಗಾಳ ನೀವು ಹುಚ್ಚು ಒಯ್ಲಿಕ್ ಹೋಗಿರ ಬಾತ್ರೂಮ್ ಹಣಿಕ್ಯಾಕ ನೋಡಿರ್ತೇವ, ಯಾರ ಮಾಡೋಕಲ್ಲ ಇವ ತಂದ್ ಇವನೇ ಇಟ್ಟ ನೋಡಿದನ.
ಏಯ್ ಖರೆ ಹೇಳ್ತೀರೇನಿಲ್ಲ? ಹೇಳಿಲ್ಲ ಅಂದ್ರ ಬೂಟಿ ಆಡಸ್ ನೋಡಿ ಸಾರಿ. ಆಗಳೇ ಬಡಗಿಲಿ ಬಿದ್ದಾವ
ಮಾಸ್ತರ ನಿಂದ್ರಲಿ, ಒಂದ್ ಜರಾ ಫ್ಲಾಶ್ ಬ್ಯಾಕ್ ಹೋಗಿ ನೋಡ್ರಿ.
ಹಿಂಗ.
ಹಾ, ಇದು ಇಟ್ರ ಮಾಸ್ತರ್ ಕುಂಡದ ಎಟ್ ಆಗತ್ ಬರ್ಲಿಕ್ಕಿಲ್ಲ.
ಎಲ್ಲಾನು ಸೋರ್ಬೇಕು ಅಲ್ಲೇ.
ಯಾರ್ದು ಯಾರ್ದು ಇಡ್ರಿ ನೀವು.
ಮುಲಾದ ಗಂಟ ಗಂಟ ಬ್ಲಾಸ್ಟ್. ತೋರು ಟಾವೆಲ್ ತಂದಿದ್ವಲ್ಲ ನೀ?
ಏ
ಯಾವರು
ಏ ಬಶೆ, ಏ ಬಶೆ,
ಯಾವಾಗ ತಂದಿದ್ರು ನಾ ಎದಕ್ ಹಂಗ ಹೆಂಗ್ ಬರ್ಲಿ?
ಇಲ್ತಾ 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 ಇಲ್.
ನನಗೂ ಹೊಡೆದನ ಸುಳಿ ಮಗ.
ಸರಿ, ಯಾರು ಬಂದಾರ ನೋಡು.
ಮಾಸ್ತರ್ ಯಾರ್ದಾಗ ಮಾಸ್ತರ್ ಸತ್ತಿ ಬಂದ ಹೊರ.
ಆ ಕುಮೆ ಎಲ್ಲಿ ಹೋಗ್ಯಾನ? ಕುಮೆ ಹೇಳಿಲ್ಲ.
ಏ ಅವನಿಗೆ ಹೇಳು.
ಏ ಬಶ ಹೇಳಿದೆ ಬಶ.
ಇದ್ರ ಮ್ಯಾಗ ಯಾರು ಹೇಳ್ರಲ್ಲ ಕಟ್ಟಿಗೆ.
ಬ್ಯಾಟ್.
ಇಡು ಅಮ್ಮ ಬಡ್ಸಿಗೆ ಲಸ್ ಇಡಲ್ಲ.
ಏ, ಬರ್ರಿ, ಬರ್ರಿ, ಪಾಟ್ನೆ ಬರ್ರಿ, ಬರ್ರಿ, ಬರ್ರಿ.
ಏ ಅವ್ನು ಏನು ನೋಡ್ಕೊಂಡ
ಏಯ್ ನಾವು ನಾ ಇಟ್ಟತನ ಇದ್ದಿಟ್ಲ ಅಂತ ಮಕ್ಕಳು ಎಲ್ಲಿಗೆ ಹೋಗಿ ಬಂದ್ರಿ ಇವ್ರು? ಬಂದ್ ಕೊಟ್ಟಾರ ಏನು ಮಾತಾಡ ಏನು ಹರ್ಲಿಕ್ಕಿತ್ತಿರಿ ಇಲ್ಲಿ ತಾವೆಲ್ಲ ಕಾಸ್ತೀವ ಅಯ್ಯೋ.
ಏ ಮಾರಾಯ,
ಮಾತಾಡ್ ಮುಂದೆ ಹೇಳ್ತೀನಿ ನೋಡು ಮತ್ತ.
ಯಾನ್ ಹೇಳ್ತಿ?
ಏ ಏ ಏ ಹೇಳು
ಹೇಳಕ್ಕಲ್ಲ.
ಹುಡುಗ ಮತ್ತ.
ಹೇಳ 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 ಹೇಳ
ಹಾ.
ಮಾತಾಡ್ಲತ್ತನ್ ಪುಣ್ಯ ಜಗ್ ಹೋಗಿ.
ಈಗ ನೋಡ ಮತ್ತ.
ಏಯ್, ಮಾತಾಡ್ ಹೇಳ್ತೀನಿ ನೋಡು, ಮೂಲಿಕೆ ಮಕ್ಕಳ ಒಯ್ದು.
ಹಾ ಹಾ ಹಾ.
ಹಾ.
ಹಂಗ ಯಾನು ಯಾನು ಹೌದಾ ಅನ್ನ ನೀನ
ಮಾಸ್ತರ್ ಬಂದ ನೋಡು. ಓ, ಬಂದ ನೋಡು ಬೀಗ.
ಬರ್ತಾನಲ್ಲ ಒಂದ ಹುಚ್ಚ.
ಹಾ.
ಹಾ.
ಬಂದಕ್ ಹೋಗೋಣ. ಏ ಮಾಸ್ತರ್.
ಸುಮ್ ಕೊಂಡ್ರಿ ಎಲ್ಲ ಮುದುಕರ್ ಮ್ಯಾಕ ಅವ್ರು ಹೊಡಿಸ್ಬಿಡು.
ಹಾ ಹಾ, ಹಂಗೆ ಮಾಡು, ಹಂಗೆ ಮಾಡು.
ಹಿಂಗೆ ಮಾಡು.
ಅಡ್ಸಿಗೆ ಅವನಿಗೆ ಬಿಡಿಸಿ.
ಅವನಿಗೆ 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 ರೋಪಲಾರ.
ನಾಲ್ಕು ಮಂದಿ ಅವ ಒಬ್ಬನೇ ಆತನ.
ಹೊಟ್ಟೆ ಅನ್ನ ಏನು ಮಾಡಿಲ್ರಿ ಸರ.
ನಮಸ್ಕಾರ ರೀ ಎಲ್ಲರಿಗೂ. ಹೊಸ ವಿಡಿಯೋ ಐತಿ, ಹೊಸ ಪ್ರಯತ್ನ. ವಿಡಿಯೋಸ್ ನೋಡ್ಲತ್ತೀರಿ ಬಟ್ ಸಬ್ಸ್ಕ್ರೈಬ್ ಮಾಡಲ್ಲಾಗಿರಿ. ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ವಿಡಿಯೋ ಜಾಸ್ತಿ ಜಾಸ್ತಿ ಶೇರ್ ಮಾಡ್ರಿ. ನಮಗೂ ವಿಡಿಯೋ ಮಾಡಕ್ ಪ್ರೋತ್ಸಾಹ ಸಿಗ್ತೈತಿ.
ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಗಂಟಿ ಹೊಡ್ರಿ.
ದಯಮಾಡಿ ವಿಡಿಯೋ ನೋಡ್ರಿ. ನಮಸ್ಕಾರ.
ನಮಸ್ಕಾರ ರೀ. ಹೆಂಗ್ ರಿವೆಂಜ್ ತೊಗೊಂಡ್ರಿ ನೀವು ನನ್ ಮ್ಯಾಗ? ದಮ್
ಈಗ ಬುದ್ಧಿ ಬತ್ತಲ್ಲ ನಮಗ್ ಹೊಡ್ಯ ಮುಂದ ಎಲ್ಲಿದಾರ ಸಿಟ್ ತಂದ್ ಇಲ್ಲ ಹಾಕಿ ನಮಗ್ ಹೊಡ್ಯ ಮುಂದ.
ಮನ್ಯಾನ್ ಸಿಟ್.
ಮನ್ಯಾಗ ಹೆಂಡತಿ ಬೈತಾಳ, ಹೆಂಡತಿ ಸೆಟ್ ಬಂದ ಒಮ್ಮೆ ಹೊಡಿತಾರ ಪಾರ್ವಳಿಗೆ.
ಹಾ.
ಪಾರ್ಗಳು ಹೆಂಗ್ ತಕ್ಕಬೇಕು?
ಹೆಂಡತಿ ಮ್ಯಾಗ ಸಿಟ್ಟು ತಂದ್ ಯಾಕೆ ಹಾಕಿಲ್ಲ ಎಲೆ ನೀವು? ಅಭ್ಯಾಸ ಮಾಡಲ್ಲ ಹೊಡಿತಾ ನಿಮ್ ಬುದ್ಧಿ ಕಾಲಾಗ.
ಆದ್ರ ಬಿ ನಾವ್ ಏನು ಮಾಡಿಲ್ಲ, ಬರೇ ಟಾವೆಲ್ ಇಟ್ಟಿದೇವು, ಮುಳ್ಳಿಟ್ಟ ಅವನೇ.
ಮೂರ್ ಕುಮೇನಿ ಯಾವ ಲೀಟರ್ 3 ಲೀಟರ್ ಕುಮೆ.
ಹಡವು ಶಂಕರ, ನೀನೇ ಮುಳ್ಳು ಇಟ್ಟಿದಿಲ್ಲ?
ಇಲ್ರಿ ಸರ್, ನಾ ಸರ್.
ಹ್ಞೂನ.
ಸರ್ ಅವನೇ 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 ಸರ್ ಅವನೇ ಅವನೇ ಹೊಡ್ರಿ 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 ಹೊಡ್ರಿ.
ಬಗ್ ಬಗ್ ಬಗ್. ಟ್ಯಾವೆಲ್ ಹಾಸ್ದ ಯಾರು ಇದ್ರ? ಇಲ್ಲ, ನಾನ್ ನೋಡಿದ ಟ್ಯಾವೆಲ್ ನೀನೇ.
Oh my God.
ಬಾ ಇಲ್ಲಿ, ಬಾ ಇಲ್ಲಿ.
Oh my God. Oh my.
ದೋಸ್ತ ಹೇಳೋ ದೋಸ್ತ.
ಇವ ಗುದ್ದಪ್ಪ ಏನ್ ಮಾಡ್ಯಾನ?
ಹೊಡದ್ರಿ.
ಆ, ಇವನು ಮುಳ್ಳು ಇಟ್ಟಾನಲ್ಲ ಗುದ್ದಪ್ಪ.
ಬಾ ಬಿಡ್ತು.
ಏಯ್ ಬಾ ಇಲ್ಲಿ, ಬಾ ಇಲ್ಲಿ. ಮುಳ್ಳು ಇಟ್ಟಿದಿಲ್ಲ ನೀನು? ಗಪ್ ಗಪ್, ಅವಾಜ್ ಮಾಡ್ಬೇಡ್ರಿ, ಗಪ್. ಬಾ ಇಲ್ಲಿ, ಮುಂದ್ ಬಾ, ಮುಂದ್ ಬಾ ಇಲ್ಲಿ, ಮುಂದ್ ಬಾ. ನೀ ಏನ್ ಮಾಡಿದಿ?
ಸರ ಎಲ್ಲ ಮಾಡ್ದ ಏನಿಲ್ಲ ಸರ್.
ನೀನು ಮಾಡಿರ್ತಿ ಫಾಜಿಲ್. ನೀನು ಮುಕ್ಕಳೆ ಹಲ್ ಬಂದವ.
ನಮಗ್ ಹೊಡಸ್ತಾನ್ರಿ.
ಯಾವ ಯಾವ ನಾ ಯಾವ ಎದ್ಕೊಂಡ್
ನನಗ ಹಾಕ್ಬಿಡ್ತಿ ಏನ್ ಸರ್?
ಮತ್ತ ಬಟ್ ಮುರಿತಿ ಬಿಡುವತ್ತನ ಬಾಯಿ ಮ್ಯಾಗ.
ಇಲ್ಲ ಸರ್.
ಆ ಕುಮಾರ್ ವರ್ಮಾ
ನನಗ
ಎಲ್ಲ
ನೀ
ಹಾಕ್ಬಿಟ್ಟಾನ.
ನಮ್ಮ ಮಾಸ್ಟರ್ ಪ್ಲಾನ್ ಇವನೇ ಮಾಡ್ಯಾನ ನೋಡಿ.
ಇವ ಏನು ಮಾಡಿಲ್ಲ, ಎಲ್ಲ ನೋಡಿನ.
ಎಲ್ಲ ಇವನೇ ಮಾಡ್ಯಾನ್ರಿ.
ಚಲೋ ಮನುಷ್ಯ ಅದ.
ಯಾರು ಸಲ ಮನುಷ್ಯ ಅನ್ರಿ ಅವ?
ಹಾ,
ನಮಗೆಲ್ಲ ಮಾಡತ್ ಹೇಳ್ಕೊಟ್ಟವನಿ ಇವನೇ.
ನೀ ಯಾಕೋ ನಮ್ಗೆ ಯಾಕೆ ನಮ್ಮ ಮ್ಯಾಗ ಹಾಕ್ಲಕತ್ತೀರೋ? ನಾವೇನು ಮಾಡಿಲ್ಲ, ನಮ್ಗೆ ಯಾಕೋ ಕೈಗಳ? ನೀವು ಮೂಳಿಡೋರು, ತಾವೆಲ್ ಹಾಕೋರು, ನೀವು ಮಾಸ್ತರ್ ಮಾಡೋರು, ನಮ್ ಮ್ಯಾಲ ಬರ್ತೀರಿ ನೀವು.
ಎಲ್ಲಾರು ನಿಮ್ಮದು ಭಾಳ ಆಗ್ಯದ. ನಿಮ್ಮ ಅಪ್ಪನ ನಂಬರ್ ತರ್ರಿ, ಸೀದಾ ಅವ್ರಿಗೆ ಕರೆಸ್ತ ಅವ್ರ ಮುಂದೆ ಎಲ್ಲ ನಿಮಗ್ ಹೇಳ್ತ ನಿಮಗ್ ಬರೋಬ್ಬರಿ ಏಟ್ ಹಾಕ್ಸ್ಲಿಕ್ಕ. ನಾ ಹೊಡೆದ್ರ ನಿಮ್ಗೆ ಏನು ಬುದ್ಧಿ ಬರಂಗ್ ಕಾಣ್ಸಲ್ಲ. ಈ ಹೊಳ್ಳಿ ಮುಳ್ಳು ಇಟ್ಟಿರಿ, ನನಗ ತಳಗ ಮ್ಯಾಗ ಎಲ್ಲಾ ಕಡೆ ಭಗ ಭಗ ಉರಿಲತ್ತಾವ. ಎಷ್ಟು ತ್ರಾಸ ಆಲತ್ತ ನನಗ. ಬರೋಬ್ಬರಿ ಮಾಡ್ತ ನಿಮಗ. ತರ್ರಿ ನಿಮ್ ನಂಬರ್.
ಸರ್
ಸರ, ಇವ್ರ ಅಪ್ಪ MLA ಆಗ್ಯಾರ್ರಿ, MLA ಹೊಸ್ತಾಗಿ.
ನಿಮ್ಮ ಹಿಂಗ ಅವಾಜ್ ಫುಲ್ ಬರ್ಲತ್ತಲ್ಲ.
ಒಬ್ಬ MLA ಏನ್ರಿ ಸರ? ಹಾ, ಮತ್ರಿ ನಮ್ಮ ಒಬ್ಬ MLA ಅದನ್ರಿ, ಕರ್ಸದನ್ರಿ?
ಬ್ಯಾಡ ಬ್ಯಾಡ ಇರ್ಲಿ. ನಿಮ್ ಪಪ್ಪ MLA ಯಾರ ನನಗ್ ಗೊತ್ತಿದ್ದು.
ಹ್ಞೂ ರೀ,
ಮತ್ ಯಾನ್ರ ಹೇಳಿ ಹೇಳಿ ಮನ್ಯಾಗ ಹೋಗಿ.
ಹೇಳ್ತೇನ್ರಿ.
ಏ ಇಲ್ಲ, ಹಾಕ್ ನೋಡ ಅಂತ.
ಇಲ್ರಿ, ಹೇಳಲ್ರಿ.
ಹಾ, ನಾನು ಹೇಳಲ್ಲ, ನೀನು ಹೇಳ್ಬೇಡ.
ಹಾ ಆಯ್ತ್ರಿ, ಹೇಳಲ್ರಿ.
ನಿಮ್ಮ ಅಪ್ಪ ಏನ್ ಮಾಡ್ತಾನೋ?
ಸರ್, ನಮ್ಮ ಅಪ್ಪ ಮುದುಕ್ ಆಗ್ಯಾರ್ರಿ.
ಮುದುಕಯ್ಯಾರ?
ಹ್ಞೂ ಸರ್.
ನನಗ್ ಗೊತ್ತೇ ಇಲ್ಲ ನೋಡ್ ಮುದುಕಾಗೋದು. ದಗದ ಏನ್ ಮಾಡ್ತಾರ ಹೇಳು ತಮ್ಮ.
ಏನಿಲ್ಲ ಸರ್, ಅದೇ ಹೊಲ್ದಾಗ ಇದು ಮಾಡ್ತಾರೆ.
ಹಿಂಗ ಅವ್ರ ನಂಬರ್ ಅದನ್ ಫೋನ್ ಹಚ್ಚೋರಿ ಬಾ ಅಂತ ಹೇಳಿ ಸಾಲಿ.
ಮೊಬೈಲ್ ಇಲ್ರಿ ಅವ್ರ ಬಲ್ಲಿ.
ಸಂಜೆಕ್ ನಾನೇ ಮನಿಗ್ ಬರ್ತಾನೆ. ಏ ಮುಕ್ಳೆಪ್ಪ, ನಿಮ್ಮ ಅಪ್ಪ ಏನ್ ಮಾಡ್ತಾನ?
ನಮ್ಮ ಬ್ಯಾಂಕ್ ಏನ್ರಿ?
ಬೆಂಕಿ ಅವ್ರ ನಾ ಏನ್ ಮಾಡ್ಲಿ?
ನೀವು ಹೊಡೆದಿರ್ದಾಗ ನಮ್ಮ ಅಪ್ಪ ಹೇಳ್ದ ನಿಮ್ಗೆ ಸುಟ್ಟೆ ಬಿಡ್ತಾನ್ರಿ.
ನಿಮ್ಮ ಅಪ್ಪನ ನಂಬರ್ ತಾನ, ನಿನಗ್ ಸುಡ್ತಾನೋ ನಾನು ಸುಡ್ತಾನ ನೋಡ್. ನಿಮ್ಮ
ಬ್ಯಾಂಕಿಗೆ ಫೋನ್ ಹೋಗಲ್ರಿ ಹಂಗಲ್ಲ.
ನಾನೇ ಬರ್ತಾಳೆ ನಿಮ್ಮ ಮನಿಗೆ.
ಹಾ, ನೀ ಬರ್ರಿ.
ತಿಂಡಿನ ಬಹಳ ನಿಮ್ಮ ಅಪ್ಪ ಕರ್ಸನ ಮನಿ, ನನಗೆ ಮನಿ ಕರ್ಸ್ಬೇಕತ್ತಿ.
ಬ್ಯಾಂಕ್ ಏನ್ರಿ ಬರೀ ಆ ಕಡೆ ಬಂದು ಸುಟ್ಕೋತೆ ಬರ್ತಾನ ಆ ಕಡೆ ಎಲ್ಲ ಕಡೆ.
ಹಿಂಗ ತಮ್ಮ ನೋಡ, ಯಾರಿಗ್ ಸುಡ್ತಾನ ಬರ್ತಾ ಸಂಜೆಕ ನಿನ್ನ ಬರೋಬ್ಬರಿ ಮೆಟ್ಟ ಆಡಸ್.
ಹಾ ಹಾ
ನಿಮ್ಮ ಅಪ್ಪ ಏನ್ ಮಾಡ್ತಾನೋ?
ಗುಮ್ದಿ ಸ್ಟೇಷನ್ದಾಗ PSI ಅನ್ರಿ.
ಆ PSI ಇದ್ರ ನಾ ಏನ್ ಮಾಡ್ಲಿ?
ಬಂದೂಕ್ ತಗೊಂಡ್ ಬರ್ತೇನ್ರಿ ನಮ್ಮ ಅಪ್ಪನ ಬಲ್ಲಿ.
ಸಾಲಿಗೆ ಎದಕ್ ಬಂದಿದಿ?
ನೀವು ಕಲಿಸ್ತೀರ ಅಂತ ಹೇಳಿ.
ಮಂದಿ ಕಲಿಯಲಾಗಿದಲ್ಲ ಸಾಲಿ.
ಕಲಿಸ್ರಲ್ರಿ.
ಮತ್ ಇವು ಕಿವಿಗಡೆ ಕೊಟ್ರು ಕಲಿಲಾಗಿರಿ.
ಇಲ್ರಿ, ಇನ್ ಕಲಿತ್ರಿ.
ಮುಳ್ಳಿಟ್ರಿ ತಂದು ಕುಂಡಿ ಬಡ್ಯಾಕ ಟ್ಯಾವೆಲ್ ಹಸ್ದವ್ ನೀನ್ ಇಲ್ಲ.
ಯಾವ್ರಿ ಮಕ್ಳಪ್ರಿ?
ನಿಮ್ಮ ಅಪ್ಪನ ನಂಬರ್ ತಾ, ನಿಮ್ಮ ಅಪ್ಪ ಕರ್ಸೋನು.
ಇಲ್ರಿ, ಬಾಳ ಬಿಜಿ ಇರ್ತಾರಿ, ಕೇಸ್ ಇರ್ತಾವ, ಈಗೇನ್ ಎತ್ತಲ್ರಿ ಅವ್ರು.
ಹಿಂಗ ನಾನೇ ಕರ್ಕೊಂಡ್ ಬರ್ತೇನೆ ನಿಮ್ಮ ಅಪ್ಪಗ.
ಹಾ.
ಯಾರು ಕುಮಾರ?
ನಮ್ಮ ಆಯಿ ಮೊಮ್ಮಗನ್ರಿ ಬಾಂಬೆದಿಂದ ಬಂದಂಗೆ ಸಾಲಿ ನೋಡ್ಕೊಂಡ ನಮ್ಮ ಮಾಸ್ತರ್ ನೋಡ್ತಾ ಬರ್ತಾ ಅಂದ ಕರ್ಕೊಂಡ್ ಬಂದ.
ಹಿಂಗ ಹಾ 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 ಹಾ.
ಸುಳ್ಳು ಹೇಳ್ತಾನ ಸರ, ಮದ್ದಿಂದ ಉಳ್ದು ಬಾ ಅಂತೆಲ್ಲ ತೊಗೊಂಬಂದನ ಅವನಿಗೆ.
ಇಲ್ಲ, ಮತ್ತೆ ಹೋಳಿ ಬಾಂಬೆ ಒಂದು ಹೋಳಿಲ್ಲ.
ನಮ್ಗೆ ಕುಡಿದಿಟ್ಟು ಕೊಡ್ತಾನ ಅವನಿಗೆ ತಂದೆ ಏನ್ ಮನ್ಯಾಗ ಏನ್ ಮಾಡ್ಲಿ ನಾನು?
ಏ ಯಾ ಮಾತಾಡ್ತೇವೋ ಮುಗುಳಿಯ?
ಅವ್ ಮಾಸ್ತರ್ ಹೇಳಿ.
ಮುಗುಳಿ ತುಂಬಾಂಗ್ ತಿಂತಿಯಲ್ಲ ಒಲೆ ಬಾಣ.
ಸರ್ ಇಲ್ಲ ಸರ್, ಸುಮ್ಮ ಅಂದಾನ, ಮನ್ಯಾಂದ ಹೇಳ್ತಾನ.
ತಿರ್ಲಿಲ್ಲ ಮತ್ ಉಳ್ದು ತಿಂದಾನಂದ್ರ ಏನ್ ಹೋಗೋದು ತಮ್ಮ. ನಾಳೆ ನಾಳೆ ನಿನ್ ಸಾಲಿ ಬಾ, ಹೆಸರು ಹಚ್ಚಿಲ್ಲಿ. ಹಾ
ಅವ ಸಾಲಿ ಬಂದಂದ್ರ ನಾವು ಉಪವಾಸ ಬುದ್ಧಿ ತರ್ಬೇಕಾಗ್ತದ ಮನ್ಯಾಂದು.
ಉಪವಾಸ ಸಾಯ್ಬೇಕಾತ್ರಿ ಸರ್ ನಾವು.
ಬಾ ಉಂಟದ್ರಿ ಪಾರ ಅಟ್ಟೆ ಬಾ ಉಂಟು.
ಇನ್ನ ಕುಂಡ್ಯಾನ ಬರ್ತದಲ್ಲ ಬಾನ.
ಎಲ್ಲಿ ಬರ್ತದ್ರಿ ಸರ್? ಏನ್ರ ಒಂದ್ ಅನ್ನೋದ್ರಿ.
ಇವ್ರಪ್ಪ MLA ಏನ್ರಿ ಸರ್?
MLA ನಾ ಏನ್ ಮಾಡ್ಲಿ? ಹೋಗಲಕ್ಕ ಹಡಬು ಶಂಕರ್ ಏನ್ ಆಗೋದ್ ಆಗ್ಯದ. ಸಂಜೆಕ ನಿಮ್ ಮನಿಗ್ ಬಂದು ಎಲ್ಲ ನಿಮ್ಮ ಅಪ್ಪ ಐತಿ ಎಲ್ಲ ಹೇಳ್ತ ನಿಮ್ಮದು. ನಾಳೆ ಮೀಟಿಂಗ್ ತೊಳನು. ಈಗ ಬ್ಯಾಸರ ಆಗ್ಯದ, ಕುಂಡಿನು ಭಗ ಭಗ ಮಾಡ್ಲತ್ತ. ನಾನ್ ದವಾಖಾನಿ ಹೋಗ್ಬೇಕದ, ನನಗೂ ಸಮಾಧಾನ ಅನ್ಸಲ್ದು. ಹಾಡಿನ ಸ್ಪರ್ಧೆ ತೋಳ್ನು. ಯಾರ್ಯಾರ ಕುಂಡ್ಯಾಗ ಎಟ್ ದಮ್ ಅದ ಹಾಡ್ ಹಾಡ್ರಿ ನೋಡ. ಒಬ್ಬೊಬ್ರು ಹಿಡಿದು ಪದ್ಧತಿ ಚಂದ ಹಾಡ್ ಹಾಡ್ಕೋತ ಬರ್ರಿ. ಕುಮಾರ ಹೇಳ, ನೀ ಹಾಡ್ ಹಾಡು ಒಂದ್ ತಿಂಡಿ.
ನನ್ಗ ಹಾಡು ಬರಲ್ರಿ, ಅವ್ರಿಗೆಲ್ಲ ಹತ್ತು ಬರೋಲ್ಲ.
ನಿನಗೆ ಏನ್ ಬರ್ತಾ ಅಂತ?
ಉಣೋದಟ್ಟೆ.
ಬಾ ಅಂತ ತಿನ್ನೋದ್ರಿ.
ಹಾ, ಬಾಣ ಅನ್ನುತ್ತ.
ಬಾ ಅಂತ ತಿಂದ್ ತಿಂದ್ ಹೆಂಗ ನೋಡು.
ಅದಕ್ಕೆ ಅವ್ರಿಗೆ ಹತ್ತರಿ.
ಆಯ್ತು, ವಾರ ಹೋಯ್ತು, ಹೋಲ್ ಬಿಡು. ಕೊಡೋ ಬಸ್ಯಾ.
ಹಾ ಸರ್.
ಒಗಿ ಒಂದು.
ಹಾಡ್ರಿ ಸರ್.
ಹಾಡು.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಅತ್ತೆ ಸರ್.
ಏ, ತಿಂಡಿಲಿ ಹಾಡ್ದ್ ಬಿಡು ನೀನು. ನವ್ನ್ ಸಾಲ ಏನು ಮಣ್ಣು ಬರ್ಲಿ ಅಂದ್ರ ಪ್ರೀತಿಗೆ ಬೆಲೆ ಕೊಡಲಿಲ್ಲ. ಯಾರಿಗ್ ಸಜ್ ಮಾಡಿದ್ವು?
ನಿಮ್ ಮಗಳ ಪುಣ್ಯ ರೀ.
ಏನಂದಿ?
ಇಲ್ರಿ, ಬಾಜುಕಿನ ಮನೆ ಅದಕ್ಕೆ ಅಂದ್ರಿ.
ಹಿಂಗ?
ಹಾ ರೀ.
ನಿಮ್ಮ ಅಪ್ಪ ಹೇಳ್ತ ಮಗನ, ಕುಂಡ್ರ ನೀ. ಮುಗಳಪ್ಪ ನೋಡೋ ಹೆಂಗ ಹೋಗಿ ತಿಂಡಿಲಿ. ನೀನು ಒಂದ್ ಹೋಗಿ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಬೆಂಕಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಗಂಡಸಲ್ಲ, ಯಾರ ಅಂಜಿಕೆ ನನಗಿಲ್ಲ.
ತಮ್ಮ ಮುಗಳಪ್ಪ, ಮುಗಳಪ್ಪ
ಹಾ.
ತಿಂಡಿಲಿ ಹಾಡ್ದ್ ಬಿಡು ನೀನು. ಯಾರ ಅಂಜಿಕಿಲ್ಲ ನಿನಗ?
ಎಲ್ಲ ಪುಣ್ಯ. ಅಂಜಿಕೆ ಆದ್ರಿ ಸರ್, ಸುಮ್ಮ ಹಾಡ್ನ ಹಾಡ್ಬೇಕು.
ನಿಮ್ಮ ಅಪ್ಪ ಬೆಂಕಿನೇನ್ ಬಿಡು, ನಿನಗೆ ಯಾರ ಅಂಜಿಕೆ ಇರ್ತದ? ರಾತ್ರಿ ತೋರಿಸ್ತೀನಿ ಬೆಂಕಿಯನು ಹೆಂಗನು. ನಿಮ್ಮ ಅಪ್ಪನ ಕೈಲಿ ನಿನಗೆ ಏಟ್ ಹಾಕ್ಸ್ಲಿಕ್ಕ.
ಹಂಗೇನ್ ಮಾಡ್ಬೇಡ್ರಿ ಸರ್.
ಹೋಲಿ ಗುದ್ದಪ್ಪ.
ಹೋ ಸರ್.
ಒಗಿ ಒಂದ್ ನೋಡಿ ಹೆಂಗ ಹಾಡ್ರಿ, ನೀನು ಹಾಡು ಒಂದ್ ತಿಂಡಿಲಿ ಹೋಲಿ.
ಸರ್ ಹಾಡ್ರಿ.
ಹಾಡು. ಹಾ ಯಪ್ಪ.
ಹಾಡುವೆ ಗಂಡಸಿತಾವ್ ನನ್ನಂಗಾಡ್ ತಿಂಡಿ ತಾವು ನನ್ನಂಗಾಡಲೆ ಅಡಮುಟ ರಾಗದಿಂದ. ಸರ್ ಇಟ್ಟೆ ಬರ್ತಾರೆ ಸರ್ ನಮ್ಗ.
ನಾ ಮುಂದ್ ರಾಗ ಹೇಳತನ ಮಾಡದಲ್ಲ ಓ ಇಟ್ಟೆ.
ಇಟ್ಟೆ ಬರ್ತಾರೆ ಸರ್.
ಇರ್ಲ ಅಂದ್ರು ತಿಂಡಿಲಿ ಹಾಡ್ರಿ ನೋಡ್ರಿ. ಅಲ್ಲಿ ಗಂಡಸಿದವ್ ನನಗ ಹಾಡಲ್ಲಿ ಹಾಡಲ್ಲಿ ಅತ್ತನವ. ಹಾಡು ಶಂಕರ, ಎಲ್ಲಾರು ಹಾಡೋದು ಕೇಳಿದಿಲ್ಲ?
ಹಾ.
ನೀನು ಒಂದ್ ತಿಂಡಿಲಿ ಹಿಂಗ ನಡಗ್ಬೇಕ್, ಹಂಗ ಹಾಡು ಹೇಳು.
ಸರ್, ಜಾನಪದ ಇಲ್ರಿ.
ಯಾವಾಗ ಹೋಗಿ ಮನ್ಸಿಗೆ ಬಂದು.
ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದ ಗೆಳತಿ ನುಚ್ಚಾಗುವಂಗ ಮನಸ್ಸ.
ಯಾನು ಒಮ್ಮೆ ನಡಗವ್ರಂಗ್ ಮಾಡಿ ಒಮ್ಮೆ ಡೌನಿ.
ಸರ್ ಅದು.
ಇರ್ಲಿ, ಕುಂಡ್ರ ಕುಂಡ್ರ.
ಮುಂದಿನ ಇನ್ನೊಂದ್ ಪದ ಹೋಗಿರ್ಬಲ್ಲ.
ನೀವೊಂದ್ ಹಾಡ್ರಿ ಸರ್, ಸರ್ ಸರ್ ನೀವೊಂದು ಪ್ಲೀಸ್ ಪ್ಲೀಸ್.
ಸರ್ ಹಾಡ್ರಿ ಸರ್, ನೀವೊಂದ್ ಹಾಡ್ರಿ.
ಹಾಡೇಬೇಕು ಈಗ.
ಹೌದ್ರಿ.
ಹಾಡ್ಲಿ ನಾನು?
ಹಾಡ್ ಸರ್.
ನಾವು ಹೇಳ್ಕೊಂಡ್ ಬರ್ರು, ಎಲ್ಲ ಮುಳ್ಳು ಹೊಡೆದಿಟ್ರಿ.
ಇಲ್ಲ, ಹೇಳ್ರಿ ಕಷ್ಟ.
ಹಾಡ್ಲಿ.
ಹಾಡ್ರಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರಳಿ ಸುರಸುಂದ್ರಿ ಡಾರ್ಲಿಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ.
ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು.
ಹಿಡ್ಕೋಬೇಕು.